ಹಾಯ್, ಹಲೋ, ನಮಸ್ತೆ. ಸ್ಪೋರ್ಟ್ಸ್ ಕನ್ನಡದ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ ಮತ್ತು ಹೊಸ ವರ್ಷದ ಶುಭಾಶಯಗಳು. ಸ್ಪೋರ್ಟ್ಸ್ ಕನ್ನಡ ಪ್ರಸ್ತುತಪಡಿಸುವ ಸಾಧಕರ ಸಂದರ್ಶನ ಕಾರ್ಯಕ್ರಮ ಆಕ್ಷನ್ ರಿಪ್ಲೇ, ನೆನಪುಗಳ ಮಾತು ಮಧುರ. ಇಂದಿನ ಈ ಕಾರ್ಯಕ್ರಮದ ವಿಶೇಷ ಅತಿಥಿ ಶ್ರೀಯುತ ಮಂಜುನಾಥ್ ಮಲ್ಯ ಸರ್, ನಮಸ್ಕಾರ ಮತ್ತು ಸ್ವಾಗತ ನಿಮಗೆ. ಸರ್, ನೀವು ಟೆನ್ನಿಸ್ ಬಾಲ್ ಕ್ರಿಕೆಟ್ ಮಾತ್ರವಲ್ಲದೆ ಲೆದರ್ ಬಾಲ್ ಕೂಡ ಆಡಿ ಕ್ರಿಕೆಟ್ನಲ್ಲಿ ಬಹಳಷ್ಟು ಅನುಭವವುಳ್ಳವರು, ಹಲವಾರು ದಾಖಲೆಗಳನ್ನು ಬರೆದ ಅಸಾಮಾನ್ಯ ಆಟಗಾರರು. ಸಿಂಡಿಕೇಟ್ ಬ್ಯಾಂಕ್ ತಂಡದಲ್ಲಿ ಕೂಡ ಆಡಿ ಓಪನಿಂಗ್ ಬ್ಯಾಟ್ಸ್ಮನ್ ಆಗಿ ಅನೇಕ ಸೆಂಚುರಿ ಬಾರಿಸಿದ ಹಿರಿಮೆ ನಿಮ್ಮದು. ಸೊ ನಿಮ್ಮ ಜೊತೆ ಒಂದು ಸಂದರ್ಶನ ಮಾಡಬೇಕು ಅಂತ ನಮ್ಮ ಸ್ಪೋರ್ಟ್ಸ್ ಕನ್ನಡ ತಂಡ ಬಹಳಷ್ಟು ದಿನಗಳಿಂದ ಕಾಯ್ತಾ ಇದ್ವಿ. ಸೊ ಇವತ್ತು ನಮಗೆ ಆ ಅವಕಾಶ ಸಿಕ್ಕಿದೆ. ಸೊ ನಿಮ್ಮ ಕ್ರಿಕೆಟ್ ವೃತ್ತಿ ಜೀವನದ ಬಗ್ಗೆ ಒಂದು ಅವಲೋಕನ ಮಾಡೋಣ, ನಿಮ್ಮ ಹಳೆಯ ಆ ಕ್ರಿಕೆಟ್ ದಿನಗಳನ್ನು ಮತ್ತೆ ಮೆಲುಕು ಹಾಕೋಣ. ಸರ್ ಹೇಳಿ, ಮಂಜುನಾಥ್ ಮಲ್ಯ ಅವರು ಹುಟ್ಟಿದ್ದು ಎಲ್ಲಿ ಮತ್ತು ನಿಮ್ಮ ವಿದ್ಯಾಭ್ಯಾಸ ಎಲ್ಲ ಎಲ್ಲಿ ನಡೆಯಿತು?
ನಾನು ಹುಟ್ಟಿದ್ದು ಕಿನ್ನಿಗೋಳಿಯಲ್ಲಿ. ನನ್ನ ವಿದ್ಯಾಭ್ಯಾಸ ಐದನೇ ತರಗತಿಯವರೆಗೆ ಸೈಂಟ್ ಮೇರೀಸ್ ಶಾಲೆಯಲ್ಲಿ, ಆಮೇಲೆ ಹನ್ನೆರಡನೇ ತರಗತಿಯವರೆಗೆ ಪಾಂಪೆ ಶಾಲೆಯಲ್ಲಿ, ಕಾಲೇಜಿನ ಮೂರು ವರ್ಷ M G M college Udupi.
ಓಕೆ Okay
ಆಮೇಲೆ ಬ್ಯಾಂಕಿಗೆ ಸೇರಿದ ಮೇಲೆ ಮೂರು ವರ್ಷದ ಕಾನೂನು ಅಭ್ಯಾಸವನ್ನು ನಾನು ವೈಕುಂಠ ಬಾಳಿಗ ಲಾ ಕಾಲೇಜಿನಲ್ಲಿ ಮಾಡಿದ್ದೆ.
ಸೊ ಕಾಲೇಜು ದಿನಗಳಲ್ಲಿ ಯಾವೆಲ್ಲ ಕ್ರೀಡೆಗಳಲ್ಲಿ ನೀವು ಭಾಗವಹಿಸಿದ್ದೆ?
ಕಾಲೇಜ್ ದಿನಗಳಲ್ಲಿ ಕಬಡ್ಡಿ, ಬಾಲ್ ಬ್ಯಾಡ್ಮಿಂಟನ್ ಮತ್ತು ಕ್ರಿಕೆಟ್, ಈ ಮೂರು ಕ್ರೀಡೆಗಳಲ್ಲಿ ಭಾಗವಹಿಸ್ತಾ ಇದ್ದೆ ನಾನು.
ಸೊ ಬಾಲ್ ಬ್ಯಾಡ್ಮಿಂಟನ್ನಲ್ಲಿ ವೈಕುಂಠ ಬಾಳಿಗ ಕಾಲೇಜನ್ನು ಪ್ರತಿನಿಧಿಸಿದರು ಎಂದು ತಿಳಿದು ಬಂದಿದೆ ನಮಗೆ.
ಹೌದು.
ಸೊ ಈ ಲೆದರ್ ಬಾಲ್ ಕ್ರಿಕೆಟ್ನಲ್ಲಿ ಬಹಳಷ್ಟು ಹೆಸರು ಮಾಡಿದವರು ನೀವು. ಯಾವಾಗ ಸರ್ ನೀವು ಲೆದರ್ ಬಾಲ್ ಆಡೋಕ್ಕೆ ಶುರು ಮಾಡಿದ್ದು?
ಲೆದರ್ ಬಾಲ್ ನಾನು ಆಡಲಿಕ್ಕೆ ಶುರು ಮಾಡಿದ್ದು ಹತ್ತನೇ ತರಗತಿಯಲ್ಲಿರುವಾಗ. ಆಮೇಲೆ ಕಾಲೇಜ್ ಸೇರಿದ ಮೇಲೆ ನಿರಂತರವಾಗಿ ಆಡಿದ್ದೆ ಮೂರು ವರ್ಷ. ಮತ್ತು ಬ್ಯಾಂಕಿಗೆ ಸೇರಿದ ಮೇಲಂತೂ ಕೊನೆಯವರೆಗೆ ಆಡ್ತಾ ಇದ್ದೆ.
ಈ ಟೆನ್ನಿಸ್ ಬಾಲ್ ಕ್ರಿಕೆಟ್ನಲ್ಲಿ ನಿಮ್ಮ ಪ್ರಯಾಣ ಹೇಗೆ ಶುರುವಾಯಿತು, ಹೇಗೆ ಆರಂಭ ಆಯಿತು?
ನಮ್ಮದು ಊರು ಕಿನ್ನಿಗೋಳಿ. ನಾನು ಕ್ರಿಕೆಟ್ ಆಡಲಿಕ್ಕೆ ಪ್ರಾರಂಭಿಸುವಾಗ ಅಲ್ಲಿ ಅಂಡರ್ ಆರ್ಮ್ ಕ್ರಿಕೆಟ್ ಇತ್ತು. ನಮ್ಮ ಹೆಚ್ಚಿನ ಪಂದ್ಯಾಟಗಳು ನಡೆಯುತ್ತದ್ದು ಮುಲ್ಕಿ ತಂಡದೊಂದಿಗೆ. ಕೊನೆಗೊಮ್ಮೆ ಅವರು, ನಾವು ಅಂಡರ್ ಆರ್ಮ್ ಮಾಡೋದಾದರೆ ನಿಮ್ಮೊಟ್ಟಿಗೆ ಬರುವುದಿಲ್ಲ, ಓವರ್ ಆರ್ಮ್ ಮಾಡೋದಾದರೆ ಮಾತ್ರ ಬರ್ತೇವೆ ಅಂತ ಹೇಳಿದರು. ಆಗ ನಾವು ಉಪಾಯ ಇಲ್ಲದೆ ನಾವು ಕೂಡ ಓವರ್ ಆರ್ಮ್ ಮಾಡಲಿಕ್ಕೆ ಆಡಲಿಕ್ಕೆ ಶುರು ಮಾಡಿದೆವು. ಹೀಗೆ ಪ್ರಾರಂಭ ಆದದ್ದು ಕೊನೆಗೆ ನಾನು ಉಡುಪಿ ಕ ಎಮ್ ಜಿ ಎಮ್ ಕಾಲೇಜಿಗೆ ಸೇರಿದ ಮೇಲೆ ಪ್ಯಾರಡೈಸ್ ಸೇರುವವರೆಗೆ ಮುಂದುವರೆದುಕೊಂಡು ಬಂತು.
ಸೊ ಟೆನ್ನಿಸ್ ಬಾಲ್ ಕ್ರಿಕೆಟ್ನಲ್ಲಿ ನೀವು ಮೊದಲು ಆಡೋಕ್ಕೆ ಶುರು ಮಾಡಿದ ಮೊದಲ ತಂಡ ಯಾವುದು?
ಇದೇ ನಿಮಗೆ ಗೊತ್ತಿರುವ ಹಾಗೆ ಪ್ಯಾರಡೈಸ್ ಬನ್ನಂಜೆ. ಅದರ ಮೊದಲು ನಮ್ಮ ಕಿನ್ನಿಗೋಳಿಯಲ್ಲೇ ದುರ್ಗಾ ಇಲೆವೆನ್ ಅಂತ ಹೇಳಲಿತ್ತು, ಅದರೆಲ್ಲ ಅದೆಲ್ಲ ಅಂಡರ್ ಆರ್ಮ್ ಟೀಮ್ಗಳು.
ಸೊ ಪ್ಯಾರಡೈಸ್ ಬನ್ನಂಜೆ ಅಂದರೆ ಎಲ್ರಿಗೂ ಗೊತ್ತಿತ್ತು, ಭಾಳಷ್ಟು ಬಲಿಷ್ಠ ತಂಡವಾಗಿತ್ತು. ಆ ಪ್ಯಾರಡೈಸ್ ಬನ್ನಂಜೆ ತಂಡಕ್ಕೆ ನೀವು ಆಡೋಕ್ಕೆ ಶುರು ಮಾಡಿದ್ದು ಯಾವಾಗ ಮತ್ತು ಯಾರೆಲ್ಲ ಇದ್ದರು ನಿಮ್ಮ ತಂಡದಲ್ಲಿ? ಯಾರು ನೀವು ಆ ತಂಡಕ್ಕೆ ಸೇರ್ಪಡೆಗೊಳ್ಳುವಾಗ ಯಾರು ನಿಮ್ಮ ತಂಡದ ಕ್ಯಾಪ್ಟನ್ ಆಗಿದ್ದರು?
ನಾನು ಎಮ್ ಜಿ ಎಮ್ ಕಾಲೇಜಿಗೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಸೇರಿದ್ದೆ. ಆ ಹೊತ್ತಿಗಾಗಲೇ ಪ್ಯಾರಡೈಸ್ ಸೇರಿದ್ದೆ ನಾನು. ಆಗ ನಮ್ಮ ತಂಡದ ನಾಯಕರಾಗಿ ಮಂಜುನಾಥ ಭಾಗವತರಿದ್ದರು. ಆ ತಂಡದಲ್ಲಿ ಅವರ ತಮ್ಮ ರಘುವೀರ್ ಭಾಗವತರಿದ್ದರು, ಪ್ರಭಾಕರ್ ಶೆಟ್ಟರಿದ್ದರು, ಆಮೇಲೆ ಸಿ ರಾಮಚಂದ್ರ ರಾವ್ ಇದ್ದರು, ಶಿವಾನಂದ ಕುಂಡಾಜೆ ಇದ್ದರು, ಶ್ರೀಧರ್ ಶೆಟ್ಟರಿದ್ದರು.
ಕ್ಯಾಪ್ಟನ್ ಯಾರಾಗಿದ್ದರು ಅವಾಗ?
ಮಂಜುನಾಥ ಭಾಗವತ್.
ಓಕೆ. ಸೊ ಪ್ಯಾರಡೈಸ್ ಬನ್ನಂಜಕ್ಕೆ ಬನ್ನಂಜೆ ತಂಡಕ್ಕೆ ಪ್ರಬಲ ಪೈಪೋಟಿ ನೀಡುವ ತಂಡಗಳಂದರೆ ಯಾವುದಿಲ್ಲ?
ಪ್ರಾರಂಭದಲ್ಲಿ ಮಿತ್ರಮಂಡಳಿ ಕ್ರಿಕೆಟ್ ಕ್ಲಬ್ ಅಂತ ಇತ್ತು ಕಿನ್ನಿಮುಲ್ಕಿದ್ದು, ಮತ್ತು ಮಿಷನ್ ಕಂಪೌಂಡ್ ಕ್ರಿಕೆಟ್ ಕ್ಲಬ್ ಅಂತ ಇದ್ದು, ಅವೆರಡು ಪ್ರಬಲ ತಂಡಗಳಾಗಿದ್ದವು. ಆಮೇಲೆ ಕಲಾಕಿರಣ್ ಕೊರಂಗ್ರಪಾಡೆ ಅಂತ ಇತ್ತು. ನಂತರದ ದಿನಗಳಲ್ಲಿ ಬ್ಲೂ ಸ್ಟಾರ್ ಶಿರ್ವ, ಆಮೇಲೆ ಈ ಕಡೆಯಿಂದ ಕುಂದಾಪುರದಿಂದ ಟಾರ್ಪೆಡಸ್ ಕುಂದಾಪುರ ಹಾಗೂ ಚಕ್ರವರ್ತಿ ಕುಂದಾಪುರ ಮುಂತಾದ ತಂಡಗಳು ಬಂದವು.
ಓಕೆ, ಫೈನಲಿ ನಿಮ್ಮ ಪ್ಯಾರಡೈಸ್ ಬನ್ನಂಜೆ ತಂಡದ ಬಗ್ಗೆ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಹೇಳೋದಾದರೆ ಏನು ಹೇಳ್ತೀರಾ?
ನಮ್ಮ ಪ್ಯಾರಡೈಸ್ ಬನ್ನಂಜೆ ತಂಡ ಇಡೀ ತಂಡ ಸಮವಸ್ತ್ರ ಧರಿಸಿ ಆಡಿದ ಮೊದಲ ತಂಡ ಅಂತ ಹೇಳಲಿಕ್ಕೆ ನನಗೆ ಬಹಳ ಸಂತೋಷವಾಗ್ತದೆ. ಆವರೆಗೂ ಎಲ್ಲರೂ ತಮಗೆ ಮನಸ್ಸಿಗೆ ಬಂದ ಬಣ್ಣದ ಬಟ್ಟೆ ಧರಿಸಿ ಆಡ್ತಾಯಿದ್ರು. ಆದರೆ ನಮ್ಮ ತಂಡ ಕಾಲಿಗೆ ಶೂ ಧರಿಸಿ ಹಾಗೂ ಬಿಳಿಯ ಸಮವಸ್ತ್ರ ಧರಿಸಿ ಆಡಿದ ಮೊದಲ ತಂಡ ಆಗಿತ್ತು.
ಓಕೆ. ಸೊ ಕರಾವಳಿ ಜಿಲ್ಲೆಗಳಲ್ಲಿ ನಡೆಯುವ ಬಹುತೇಕ ಟೂರ್ನಿಗಳಲ್ಲಿ ಪ್ಯಾರಡೈಸ್ ಬನ್ನಂಜೆಗೆ ಪ್ರಶಸ್ತಿ ಕಟ್ಟಿಟ್ಟ ಬುತ್ತಿ ಎನ್ನುವ ಒಂದು ಕಾಲ ಇತ್ತು. ಏನಾಗಿತ್ತು ಸರ್ ನಿಮ್ಮ ಆ ತಂಡದ ರಹಸ್ಯ, ಗೆಲುವಿನ ರಹಸ್ಯ ಏನು ಸೀಕ್ರೆಟ್?
ನಮ್ಮ ತಂಡದಲ್ಲಿ ಒಳ್ಳೆಯ ಆಟಗಾರರಿದ್ದರು, ಬ್ಯಾಟ್ಸ್ಮನ್ಗಳಿದ್ದರು, ಬೌಲರ್ಗಳಿದ್ದರು, ಮತ್ತು ಫೀಲ್ಡರ್ಗಳಿದ್ದರು, ಆಲ್ರೌಂಡರ್ಗಳಿದ್ದರು. ಆಮೇಲೆ ಎಲ್ಲರಲ್ಲಿ ಬದ್ಧತೆ ಇತ್ತು, ಮತ್ತು ಯೂತ್ ಸ್ಫೂರ್ತಿ ಅಂದರೆ ಟೀಮ್ ಸ್ಪಿರಿಟ್ ಇತ್ತು, ಮತ್ತು ಗೆಲ್ಲುವ ಛಲ ಇತ್ತು. ಇದರಿಂದ ನಾವು ಅನೇಕ ಪ್ರಶಸ್ತಿಗಳನ್ನು ಗೆಲ್ಲಲಿಕ್ಕೆ ಸಾಧ್ಯವಾಯಿತು.
ಈಗ ನಿಮ್ಮ ಕ್ರಿಕೆಟ್ ವೃತ್ತಿ ಜೀವನದಲ್ಲಿ ಎದ್ದು ಕಾಣುವ ಸ್ಮರಣೀಯ ಪಂದ್ಯ ಅಥವಾ ಯಾವುದಾದ್ರೂ ಒಂದು ಪಂದ್ಯಾವಳಿಯನ್ನು ನೀವು ಹಂಚಿಕೊಳ್ಬಹುದೇ?
ಅಂತ ಒಂದು ಮೂರು ನಾಲ್ಕು ಘಟನೆಗಳನ್ನು ಹೇಳ್ತೇನೆ ನಿಮಗೆ, ಮೂರು ನಾಲ್ಕು ಪಂದ್ಯಾವಳಿಗಳನ್ನು. ನಮ್ಮ ಹಾರ್ಡ್ ಬಾಲ್ ಟೆನ್ನಿಸ್ನಲ್ಲಿ ಹುಬ್ಬಳ್ಳಿಯಲ್ಲಿ ಸಿಂಡಿಕೇಟ್ ಬ್ಯಾಂಕ್ ಮತ್ತು ಎಸ್ ಬಿ ಐ ತಂಡ ಇದರ ನಡುವೆ ಪಂದ್ಯ ನಡೆದಿತ್ತು.
ಓಕೆ
ಆಗ ನಾವು ಎಷ್ಟೋ ರನ್ನು ಚೇಸ್ ಮಾಡಬೇಕಿತ್ತು, ನಮ್ಮ ವಿಕೆಟ್ಗಳು ಹೋಗಿದ್ದು. ಆಗ ನಮ್ಮ ಪ್ರಸಿದ್ಧ ಆಟಗಾರ ಗುರುರಾಜ್ ಅಂತಿದ್ರು, ಎಡಗೈ ಆಟಗಾರ, ಆಲ್ರೌಂಡರ್.
ಓಕೆ
ಅವರು ಒಂದು ಕಡೆ ನಿಂತು ಆ ಟೀಮ್ ಮ್ಯಾಚನ್ನು ಗೆಲ್ಲಿಸಿಕೊಟ್ರು. ಅದೊಂದು ಸ್ಮರಣೀಯ ಪಂದ್ಯ. ಮತ್ತು ಟೆನ್ನಿಸ್ ಬಾಲ್ನಲ್ಲಿ ಹೇಳುವುದಾದರೆ ಕುಂದಾಪುರದಲ್ಲಿ ನಡೆದ ಒಂದು ಪಂದ್ಯಾವಳಿಯಲ್ಲಿ ಸೆಮಿಫೈನಲ್ನಲ್ಲಿ ನಮಗೆ ಲಕ್ಷ್ಮೀಪುರಂ ಮೈಸೂರು ಅಂತ ತಂಡ ಸಿಕ್ಕಿತ್ತು. ಅವರು ಸ್ಕೋರ್ ಮಾಡಿದ್ದು ನಲವತ್ತ್ನಾಲ್ಕು ರನ್ ಮಾತ್ರ. ನಮಗೆ ಗೆಲ್ಲಲಿಕ್ಕೆ ನಲವತ್ತೈದು ರನ್ ಮಾಡಬೇಕು ಹದಿನೈದು ಓವರಲ್ಲಿ.
ಓಕೆ.
ಆದರೆ ನಾವು ಆಟ ಪ್ರಾರಂಭಿಸಿ ಪ್ರ ಮೊದಲನೇ ಎಂಟು ಓವರ್ನಲ್ಲಿ ಮಾಡಿದ್ದು ಹದಿ ಹದಿನೈದು ರನ್ನು ಮಾತ್ರ. ಆಮೇಲೆ ನಮ್ಮ ತಂಡದ ಉದಯೋನ್ಮುಖ ಆಟಗಾರ ಸದಾನಂದ ಚಡಗ ಅಂತೇಳಿ ಬಂದು ಪಂದ್ಯವನ್ನೇ ಗೆಲ್ಲಿಸಿಕೊಟ್ರು ನಮಗೆ. ಅದೊಂದು ಸ್ಮರಣೀಯ ಘಟನೆ.
ಓಕೆ, ಸೊ ಕ್ರಿಕೆಟ್ನಲ್ಲಿ ನೀವು ಎದುರಿಸಿದ ಅತ್ಯಂತ ಟಫೆಸ್ಟ್ ಬೌಲರ್ ಅಥವಾ ಬ್ಯಾಟ್ಸ್ಮನ್ ಯಾರು?
ಸ್ಪಿನ್ನರ್ಗಳಲ್ಲಿ ನಾನು ಎದುರಿಸಿದ ಅತ್ಯಂತ ಟಫೆಸ್ಟ್ ಬೌಲರ್ ಪ್ರದೀಪ್ ವಾಸ್. ಅವನ ಬೌಲಿಂಗಿಗೆ ಹೇಗೆ ಸ್ಕೋರ್ ಮಾಡೋದಂತಲೇ ನನಗೆ ತಿಳಿತಿರಲಿಲ್ಲ.
ಚಕ್ರವರ್ತಿ ಕುಂದಾಪುರದವರು.
ಚಕ್ರವರ್ತಿ ಕುಂದಾಪುರ, ಅವನಿಗೆ ಅಪ್ಪೆ ಅಂತ ಕರೀತಾರೆ.
ಹ್ಞೂ, ಹೌದು
ಆಮೇಲೆ ಫಾಸ್ಟ್ ಬೌಲರ್ಗಳಲ್ಲಿ ನಿತಿನ್ ಸಾರಂಗ್ ಅಂತಿದ್ದ, ನಿಮ್ಗೆ ಗೊತ್ತಿರ್ಬೋದು.
ಹೌದು, ಟಾರ್ಪೋಡಸ್ಗೆ ಆಡ್ತಾ ಇದ್ರು.
ಹಾಂ, ಅವನು. ಮತ್ತು ಮಂಗಳೂರಿನಲ್ಲಿ ವಿಶ್ವನಾಥ ಪುತ್ರನಂತೇಳಿ ಎಡಗೈ ಬೌಲರ್ ಇದ್ದರು, ನೀವು ಕಡಿಮೆ ಕೇಳಿರ್ಬೋದು, ಅಂದರೆ ತುಂಬ ಸಮಯ ಆಡಲಿಲ್ಲ ಕಾಣ್ತದೆ. ಇವರೆಲ್ಲ ನೆನಪಿಡುವಂತ.
ನೀವು ನೋಡಿದ ಪ್ರಕಾರ ಟೆನ್ನಿಸ್ ಬಾಲ್ ಕ್ರಿಕೆಟ್ ಹೇಗೆ ವಿಕಸನಗೊಂಡಿದೆ, ಏನೆಲ್ಲ ಬದಲಾವಣೆಯಾಗಿದೆ ಈಗ?
ನಾವು ಟೆನ್ನಿಸ್ ಬಾಲ್ ಆಟ ಪ್ರಾರಂಭ ಮಾಡಿದಾಗ, ಅಂದರೆ ಓವರ್ ಆರ್ಮ್, ಆಗ ಪಂದ್ಯಾವಳಿಗಳು ಹೇಗೆ ನಡೀತಿದ್ದು ಅಂದರೆ ಪ್ರತಿಯೊಂದು ಮ್ಯಾಚು ಮೂವತ್ತು ಓವರಿದ್ದು.
ಹ್ಞೂ,
ಪಂದ್ಯಾವಳಿಗಳು ಬೆಳಗ್ಗೆ ಒಂದು ಮ್ಯಾಚು, ಮಧ್ಯಾಹ್ನ ಒಂದು ಮ್ಯಾಚ್, ಎರಡೇ ಮ್ಯಾಚ್ ನಡೆಯುತ್ತಿತ್ತು. ಆಮೇಲೆ ನಾವು ಪ್ಯಾರಡೈಸ್ ಬನ್ನಂಜಿನವರು ಡಯಾನದವರ ಸಹಕಾರದೊಂದಿಗೆ ಇಪ್ಪತ್ತು ಓವರಿನ ಮ್ಯಾಚ್ ಟೂರ್ನಮೆಂಟ್ ಮಾಡಿದೆವು. ಇಪ್ಪತ್ತು ಓವರ್ನಲ್ಲಿ ಏನು ಆಡುವುದಪ್ಪ ಅಂತ ಎಲ್ಲ ಮಾತಾಡ್ಕೊಳ್ತಾ ಇದ್ರು. ಆದರೆ ಅದು ಟೂರ್ನಮೆಂಟ್ ಯಶಸ್ವಿ ಆಯಿತು. ಕೆಲವೆಲ್ಲ ಪಂದ್ಯಾವಳಿಗಳು ಇಪ್ಪತ್ತು ಓವರಿದ್ದ ನಡೆದು, ಆಮೇಲೆ ಹದಿನೈದು ಓವರಿಗೆ ಇಳಿಯಿತು, ಆಮೇಲೆ ಹನ್ನೆರಡು ಓವರಿಗೆ ಇಳಿಯಿತು, ಆಮೇಲೆ ಹತ್ತು ಓವರಿಗೆ ಬಂತು. ಆಮೇಲೆ ಎಲ್ಲ ಪಂದ್ಯಾವಳಿಗಳು ಒಂದು ದಿನದಲ್ಲಿ ನಡೆಯಲಿಕ್ಕೆ ಶುರು ಆದವು, ಆರು ಓವರಿಗೆ ಬಂತು, ಹೀಗೆಲ್ಲ.
ಸೊ ಈ ಥರ ಬದಲಾವಣೆ ಆಗಿದೆ.
ಹೌದು.
ಸರ್, ಈ ಟೆನ್ನಿಸ್ ಬಾಲ್ ಕ್ರಿಕೆಟ್ನಲ್ಲಿ ಉತ್ತಮ ಸಾಧನೆ ಮಾಡಲು ಯಾವ ವಿಶಿಷ್ಟ ಕೌಶಲ್ಯಗಳು ಬೇಕು?
ಮೊದಲನಾಗಿ ಮೊದಲನೇದಾಗಿ ಶಿಸ್ತು ಬೇಕು, ಮತ್ತೊಂದು ಸಮರ್ಪಣಾ ಭಾವ ಬೇಕು, ಮತ್ತು ಬದ್ಧತೆ ಬೇಕು, ಮತ್ತು ನಿಮಗೆ ನಿಯಮಗಳು ಗೊತ್ತಿರಬೇಕು, ಮತ್ತು ನೀವು ಉಳಿದವರಿಂದ ಕಲಿಬೇಕು, ಉಳಿದವರು ಹೇಗೆ ಆಡ್ತಾರೆ ಹಾಗೆ, ಮತ್ತು ದಿನಾಲು ಅಭ್ಯಾಸ ಮಾಡಬೇಕು, ಪಂದ್ಯಾವಳಿಗಳಲ್ಲಿ ಭಾಗವಹಿಸಬೇಕು. ಅದು ನಿಮಗೆ ತುಂಬ ಆತ್ಮವಿಶ್ವಾಸವನ್ನು ಕೊಡ್ತದೆ.
ಈಗ ಕೆಲವೊಂದು ಮ್ಯಾಚಸ್ಗಳು ಅಥವಾ ಟೂರ್ನಮೆಂಟ್ಗಳು ನೋಡಿ ತುಂಬ ಕ್ರಿಟಿಕಲ್ ಆಗಿರುತ್ತೆ, ಕ್ರೂಷಿಯಲ್. ಸೊ ಅಂಥ ಹೈ ಪ್ರೆಷರ್ ಮ್ಯಾಚಸ್ ಅಥವಾ ಟೂರ್ನಮೆಂಟ್ ಅಂದರೆ ಏನು, ಅಧಿಕ ಒತ್ತಡದ ಪಂದ್ಯ ಅಂತ ನಾವು ಹೇಳ್ತೀವಿ. ಆ ಥರ ಆ ಸಂದರ್ಭದಲ್ಲಿ ಅಂತಹ ಪಂದ್ಯಗಳಿಗೆ ಅಥವಾ ಪಂದ್ಯಾವಳಿಗಳಿಗೆ ನೀವು ಹೇಗೆ ತಯಾರಿ ನಡೆಸ್ತಾ ಇದ್ರಿ?
ಹಾಂ, ನಿಮಗೆ ಒಂದು ಎರಡು ಉದಾಹರಣೆ ಹೇಳ್ತೇನೆ. ದಾವಣಗೆರೆಯಲ್ಲಿ ಒಂದು ಪಂದ್ಯಾವಳಿ ಇತ್ತು.
ನಾವು ಪ್ರಥಮ ಮ್ಯಾಚ್ ಗೆದ್ದು ಗೆದ್ವಿ. ಆಮೇಲೆ ಎರಡನೇ ಮ್ಯಾಚ್ ಯಾರೊಟ್ಟಿಗೆ? I T I team. ಅದು ಎಲ್ಲ ಒಳ್ಳೆ ಒಳ್ಳೆ ಆಟಗಾರರು ಇದ್ದರು ಅದರಲ್ಲಿ. ಆ ಈ ಮ್ಯಾಚ್ ಆದಮೇಲೆ ನಾವು ಗಂಟು ಮುಟ್ಟಿಕೊಂಡು ಹೋಗೋದೆ ಅಂತೇಳಿ ಮಾಡಿದ್ದು.
ಹ್ಞೂ
ಆದರೆ ಆ ಮ್ಯಾಚನ್ನು ಗೆದ್ವಿ ನಾವು. ನಮ್ಮ ತಂಡದಲ್ಲಿ ಚಂದ್ರಶೇಖರ್ ಶೆಟ್ಟಿಗಾರ್ ಅಂತ ಎಡಗೈ ಬೌಲರ್ ಇದ್ದರು, ಅವರು ಐದು ವಿಕೆಟ್ ತಗೊಂಡ್ರು ಅದರಲ್ಲಿ. ಆಮೇಲೆ ಆ ಕಡೆಯಿಂದ ಜೇಮ್ಸ್ ವಿಲ್ಸನ್ ನಮ್ಮಣ್ಣ ಅವರು ವಿಕೆಟ್ ತಗೊಂಡ್ರು. ಎದುರಿನ ತಂಡ ತೊಂಬತ್ತೇಳಕ್ಕೆ ಏನೋ ಆಲ್ ಔಟ್ ಆಯಿತು. ಅದನ್ನು ನಾವು ಚೇಸ್ ಮಾಡಿ ಗೆದ್ದು ಆಯಿತು. ಮೂರನೇ ತಂಡ ಮೂರನೇ ಪಂದ್ಯ ಯಾರೊಟ್ಟಿಗೆ? S B M, State Bank of Mysore.
Mysuru, ಹಾಂ,
ಅದರಲ್ಲಿ ಕಿರ್ಮಾನಿಯವರ ತಮ್ಮ ಇದ್ದರು.
ಓಕೆ,
ಓ, ಇವರೊಟ್ಟಿಗೆ ಸೋಲೋದು ಖಂಡಿತ, ಹೋಗುದಂತ ಮಾಡಿದ್ರು. ಆದರೆ ಅದನ್ನು ಗೆದ್ದುಕೊಂಡೆವು ನಾವು. ಪುನಃ ಚಂದ್ರಶೇಖರ್ ಐದು ವಿಕೆಟ್ ತಗೊಂಡ, ಜೇಮ್ಸ್ ವಿಲ್ಸನ್ ಕೂಡ ವಿಕೆಟ್ ತಗೊಂಡ್ರು.
ಹ್ಞೂ,
ಅವರು ನೂರ ಹದಿನಾಲ್ಕು ರನ್ ಮಾಡಿದ್ರು, ನಾವು ಚೇಸ್ ಮಾಡಿದೆವು. ಕೊನೆಗೆ ಅಂತಿಮ ಪಂದ್ಯದಲ್ಲಿ ಎ ಕೆ ಇಂಡಸ್ಟ್ರೀಸ್ ಹುಬ್ಳಿ ಮತ್ತು ಸಾಲ್ಗಾಂವ್ಕರ್ಸ್ ಗೋವಾ ಅವರ ಕಂಬೈನ್ ಟೀಮ್ ಬಂದಿತ್ತು. ಅವರನ್ನು ನಾವು ಇನ್ನೂರ ಅರವತ್ತೆರಡು ಕಟ್ಟಿ ಹಾಕಿದೆವು. ಅವರದ್ದು ಆರು ವಿಕೆಟ್ ಬೇಗ ಏನೋ ಹೋಗಿತ್ತು, ಅದು ಕೊನೆಗೆ ಇನ್ನೂರ ಅರವತ್ತೆರಡು ಮಾಡಿದರು. ಕೊನೆಗೆ ನಾವು ಚೋಸ್ ಚೇಸ್ ಮಾಡಲಿಕ್ಕೆ ಹೋಗಿ ಹೋಗಿ ಹತ್ತಿರ ಹತ್ತಿರ ಬಂದೆ, ಆದರೆ ಸೋತೆವು ಫೈನಲ್ನಲ್ಲಿ. ಆದರೆ ಆ ಟೂರ್ನಮೆಂಟ್ನಲ್ಲಿ ನನಗೆ ಅತ್ಯುತ್ತಮ ವಿಕೆಟ್ ಕೀಪರ್ ಅಂತೇಳಿ ಪ್ರಶಸ್ತಿ ಬಂದಿತ್ತು ಕೊನೆಗೆ.
Very nice. Okay, ಮತ್ತು ಮಂಜುನಾಥ್ ಮಲ್ಯ ಅವರು ನಿಮ್ಮ ವೈಯಕ್ತಿಕ ಜೀವನ, ಈ ಪರ್ಸ್ನಲ್ ಲೈಫ್ ಹಾಗೂ ಕ್ರಿಕೆಟ್ ಇದನ್ನೆಲ್ಲ ನೀವು ಹೇಗೆ ಬ್ಯಾಲೆನ್ಸ್ ಮಾಡ್ತಾ ಇದ್ರಿ?
ನಮಗೆ ಬ್ಯಾಂಕಿನಿಂದ ತುಂಬ ಬೆಂಬಲ ಇತ್ತು. ಏನಂತೇಳಿದರೆ ರಜೆ ಕೊಡ್ತಿದ್ರು, ಆದ್ದರಿಂದ ನಮ್ಮ ಸಂಬಳಕ್ಕೇನು ಕಡಿಮೆ ಆಗ್ತಿರ್ಲಿಲ್ಲ.
ಹ್ಞೂ,
ಅಷ್ಟೇ ಅಲ್ಲದೆ ಕೊನೆ ಕೊನೆಗೆ ನಮಗೆ ಅಲವೆನ್ಸ್ ಕೂಡ ಕೊಡ್ತಿದ್ರು.
ಓಕೆ.
ಆದ್ದರಿಂದ ಏನು ಸಮಸ್ಯೆ ಆಗ್ತಿರ್ಲಿಲ್ಲ. ನಾವೀಗ ಮ್ಯಾಚಿಗೆ ಹೋಗೋದಂದರೆ ಕೆಲಸಕ್ಕೆ ಹೋದ ಹಾಗೆ ಏನು ವ್ಯತ್ಯಾಸ ಆಗ್ತಿರ್ಲಿಲ್ಲ. ಅದರದ್ದು ಮನೆ ಕಡೆ ಏನು ತೊಂದರೆ ಇರಲಿಲ್ಲ. ಮತ್ತು ಮನೆಯಿಂದ ತುಂಬ ಬೆಂಬಲ ಇತ್ತು, ಶ್ರೀಮತಿ ಅವರಿಂದಾಗಲಿ ತಂದೆ ತಾಯಿಯವರಿಂದಾಗಲಿ ಏನಿರಲಿಲ್ಲ. ಒಳ್ಳೆಯದು, ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ರು.
ಸೊ ನಿಮ್ಮ ಬ್ಯಾಂಕ್ ಮತ್ತು ನಿಮ್ಮ ಕುಟುಂಬದವರ ಒಂದು ಸಹಕಾರದಿಂದ, ಸಪೋರ್ಟಿಂದಾಗಿ ನೀವು ಇಂತಹ ಸಾಧನೆ ಮಾಡಲಿಕ್ಕೆ ಇವತ್ತು ಸಾಧ್ಯವಾಯಿತು ಅಂತ ಹೇಳ್ತೀರಾ.
ಹೌದು ಹೌದು, ಖಂಡಿತ
ಈಗ ನಿಮ್ಮ ತರಬೇತಿ, ದಿನಚರಿ ಮತ್ತು ಫಿಟ್ನೆಸ್ ಕಟ್ಟುಪಾಡುಗಳು ಇವೆಲ್ಲ ಹೇಗೆ ಇರ್ತಿತ್ತು, ಈ ಬಗ್ಗೆ ಹೇಳ್ಬೋದಾ?
ಹೌದು. ಈಗ ಬ್ಯಾಂಕಲ್ಲಿ ಸೇರಿದ ಮೇಲೆ ನಮಗೆ ಪ್ರತಿನಿತ್ಯ ಅಭ್ಯಾಸ ಮಾಡಲಿಕ್ಕೆ ಮೂರುವರೆ ಗಂಟೆಗೆ ಹೋಗಲಿಕ್ಕೆ ಅನುಮತಿ ಇತ್ತು.
ಓ ಹೌದಾ?
ಹೌದೌದು. ಬ್ಯಾಂಕಲ್ಲಿ ಒಂದು ಮೂವ್ಮೆಂಟ್ ರಿಜಿಸ್ಟರ್ ಅಂತ ಇರ್ತಿತ್ತು.
ಹ್ಞೂ
ಅದರಲ್ಲಿ ನಾವು ನಮ್ಮ ಹೆಸರು ಮತ್ತು ಬ್ಯಾಂಕನ್ನು ಬಿಡುವ ಸಮಯ ಬರೆದು ಹೋಗಬೇಕಿತ್ತು, ಮ್ಯಾನೇಜರ್ ಇದ್ದು ದಸ್ಕತ್ ತಗೊಂಡು.
ಹ್ಞೂ
ನಾವು ಹೋಗಿ ಎಲ್ಲರೂ ಬಂದು ಅಭ್ಯಾಸ ಮಾಡ್ತಾ ಇದ್ದೆವು. ಹಾಗೆ ಆಮೇಲೆ ಫಿಸಿಕಲ್ ಫಿಟ್ನೆಸ್ ಅಂತಂದರೆ ಮನೆಯಲ್ಲೇ ಸ್ವಲ್ಪ ಯೋಗ ಗೀಗ ಎಲ್ಲ ಮಾಡ್ತಿದ್ದೆವು.
ಸೊ ಯೋಗಾಭ್ಯಾಸವನ್ನು ಕೂಡ ನೀವು ಮೈಗೂಡಿಸಿಕೊಂಡವರು.
ಹೌದು ಹೌದು ಹೌದು.
ಈಗ ಮಂಜುನಾಥ್ ಮಲ್ಯ ಅವರಿಗೆ ರಣಜಿ ತಂಡ ಆಯ್ಕೆಯಾಗುವ ಸಾಮರ್ಥ್ಯ ನಿಮ್ಮಲ್ಲಿತ್ತು ಅಂತ ಕೇಳಲ್ಪಟ್ಟಿದ್ದೇನೆ, ಅಂತ ಒಂದು ಕ್ಯಾಲಿಬರ್ ಇತ್ತು, ಬಟ್ ಅದು ಸಾಧ್ಯವಾಗಲಿಲ್ಲ, ಯಾಕೆ?
ರಣಜಿ ತಂಡಕ್ಕೆ ಆಯ್ಕೆಯಾಗುವ ಬಗ್ಗೆ ನಾನು ಆಲೋಚಿಸಲೇ ಇಲ್ಲ. ಯಾಕೆಂದರೆ ನಾನು ಆಟ ಆಡೋದನ್ನು ಮಾತ್ರ ಗಮನದಲ್ಲಿ ಇಟ್ಕೊಂಡಿದ್ದೆ. ಏನು ಮೇಲಕ್ಕೆ ಹೋಗಬೇಕು, ಹಾಗೆ ಮಾಡಬೇಕು, ಹೀಗೆ ಮಾಡಬೇಕಿಲ್ಲ. ಎಲ್ಲಿ ಆಡಲಿಕ್ಕೆಲ್ಲ ಅವಕಾಶ ಬಂತು ಅಲ್ಲೆಲ್ಲ ಆಡಿದ್ದೇನೆ. ಯಾವ ಸ್ಥಾನದಲ್ಲಿ ಆಡಬೇಕು ಆ ಸ್ಥಾನದಲ್ಲಿ ಆಡಿದ್ದೇನೆ. ಉದಾಹರಣೆಗೆ ನಾನು ನಿಜವಾಗಿ ಮೂಲತಃ ವಿಕೆಟ್ ಕೀಪರೇ ಆಗಿರಲಿಲ್ಲ, ಆದರೆ ವಿಕೆಟ್ ಕೀಪರ್ ಆಗಿ ಬದಲಾದದ್ದು ಒಂದು ಸ್ಮರಣೀಯ ಅನುಭವ. ನಾನು ಎಮ್ ಜಿ ಎಮ್ ಕಾಲೇಜ್ನಲ್ಲಿರುವಾಗ ನಮಗೂ ಮತ್ತು ಕೆ ಎಮ್ ಸಿಗೆ ಪ್ರಥಮ ಪಂದ್ಯ. ಆ ಪಂದ್ಯದಲ್ಲಿ ನಾವು ಮೊದಲು ಬ್ಯಾಟ್ ಮಾಡಿದ್ದೆವು, ನೂರ ಹದಿನೇಳು ರನ್ ಏನೋ ಮಾಡಿದ್ದೆವು, ಅವರಿಗೆ ನೂರ ಹದಿನೆಂಟು ರನ್ ಮಾಡಬೇಕು. ಈಗ ಇನ್ನು ಲಂಚಿಗೆ ಅರ್ಧ ಗಂಟೆ ಮಾತ್ರ ಇತ್ತು. ಅವರು ಬ್ಯಾಟಿಂಗ್ ಪ್ರಾರಂಭ ಮಾಡಿದರು, ಇನ್ನು ಅರ್ಧ ಗಂಟೆ ಮಾತ್ರ ಇದೆ ಅಲ್ಲ, ನಾನು ಕೀಪಿಂಗ್ ಮಾಡೋದಿಲ್ಲ, ಮಲ್ಯ ನೀನು ಕೀಪಿಂಗ್ ಮಾಡು ಅಂತೇಳಿ ಸುಂದರ್ ಹೇಳಿದರು. ಸುಂದರ್ ವಿಕೆಟ್ ಕೀಪರ್ ಆಗಿದ್ದು. ಅರ್ಧ ಗಂಟೆಯಲ್ಲಿ ನಮ್ಮ ಫಾಸ್ಟ್ ಬೌಲರ್ ಇದ್ದರು ಶಶಾಂಕ್ ನಾಯ್ಕ ಹೇಳಿ, ಎಡಗೈ ಒಳ್ಳೆ ಬೌಲರ್. ಅವರ ಬೌಲಿಂಗ್ನಲ್ಲಿ ವಿವಿಯನ್ ಅಂತ ಹೇಳಿ ಒಳ್ಳೆ ಬ್ಯಾಟ್ಸ್ಮನ್ ಇದ್ದರು ಕೆ ಎಮ್ ಸಿ. ಅವರ ಕ್ಯಾಚನ್ನು ನಾನು ಲೆಗ್ ಸೈಡ್ನಲ್ಲಿ ಹಿಡಿದೆ. ಆನಂತರದಿಂದ ನಾನು ಕೊನೆಯವರೆಗೂ ವಿಕೆಟ್ ಕೀಪರ್ ಆಗಿ ಮುಂದುವರೆ.
Wicket keeper.
ಹೌದು, ಬ್ಯಾಟ್ಸ್ಮನ್ ಮತ್ತು ವಿಕೆಟ್ ಕೀಪರ್.
ಓಕೆ. ಕ್ರಿಕೆಟ್ನಲ್ಲಿ ನೀವು ಎದುರಿಸಿದ ದೊಡ್ಡ ಸವಾಲುಗಳು ಯಾವುವು?
ಕ್ರಿಕೆಟ್ನಲ್ಲಿ ಕೆಲವೊಮ್ಮೆ ನಾವು ಬಹಳ ಒಳ್ಳೆಯ ತಂಡಗಳನ್ನು ಎದುರಿಸಬೇಕಾಗ್ತದೆ, ನಮ್ಗೆ ಗೊತ್ತಿರುವುದಿಲ್ಲ ಅದು. ಅಲ್ಲಿ ಹೋದ ಮೇಲೆ ನಾವು ಯಾವ ಥರದ ಬಾಲ್ ಹಾಕಿದರೂ ಬಾರಿಸ್ತಾರೆ, ಅಥವಾ ನಾವು ಹೋದ ಕೂಡಲೇ ಬೌಲರ್ಗಳಿಗೆ ಅವರಿಗೆ ನಾವು ರನ್ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಕೆಲವು ಕ್ಷಣಗಳೆಲ್ಲ ಬಂದಿವೆ. ಆದರೆ ಕ್ರಿಕೆಟ್ನಲ್ಲಿ ಅದೆಲ್ಲ ಸಾಮಾನ್ಯ, ಎದುರಿಸಲೇಬೇಕು. ಒಂದೇ ನೀವು ಹೊಡೀತಾ ಹೋಗ್ತೀರಾ, ರನ್ ಮಾಡ್ತಾ ಇರ್ತೀರಾ, ಅಥವಾ ತಿಣುಕ್ತಾ ಇರ್ತೀರಾ, ಎರಡು ಸಾಧ್ಯತೆ ಇದೆ.
ಸೊ ಕ್ರಿಕೆಟ್ನಲ್ಲಿ ನಿಮ್ಮ ಹೆಮ್ಮೆಯ ಸಾಧನೆ, ಪ್ರೌಡೆಸ್ಟ್ ಅಚೀವ್ಮೆಂಟ್ ಯಾವುದು?
ಅದು ಹುಬ್ಬಳ್ಳಿಯಲ್ಲಿ ನಡೆದ ಒಂದು ಟೂರ್ನಮೆಂಟ್ ಇದೆಯಲ್ಲ, ಅದರಲ್ಲಿ ನಾವು ಎರಡನೇ ಸ್ಥಾನ ಪಡೆದೆವು. ಅದರಲ್ಲಿ ನಾವು ಸೋತದ್ದು ಎಸ್ ಬಿ ಐ ಕೈಯಲ್ಲಿ. ಲೀಗ್ ಪಂದ್ಯದಲ್ಲಿ ಎಸ್ ಬಿ ಐಯನ್ನು ನಾವು ಸೋಲಿಸಿದ್ದೆವು, ಆದರೆ ಫೈನಲ್ ಪಂದ್ಯದಲ್ಲಿ ನಾವು ಸೋತು.
ಓಕೆ.
ಅದೇ ನಾನು ಗುರುರಾಜ ಅಂತ ಹೇಳಿದಲ್ಲ, ಅವನು ಆಡಿ ಗೆದ್ದ ಪಂದ್ಯ ಅದು ಲೀಗ್ ಪಂದ್ಯ.
ಹ್ಞೂ
ಆದರೆ ಫೈನಲ್ನಲ್ಲಿ ನಾವು ಸೋತೆವು. ಅದೊಂದು ಸ್ಮರಣೀಯ ಪಂದ್ಯ. ಮತ್ತು ನಮ್ಮದು ಟೆನ್ನಿಸ್ ಬಾಲ್ನಲ್ಲಿ ಕುಂದಾಪುರದಲ್ಲಿ ಗೆದ್ದದ್ದು.
ಹ್ಞೂ ಹ್ಞೂ
ಕುಂದಾಪುರದಲ್ಲಿ ಫೈನಲ್ನಲ್ಲಿ ಯಂಗ್ ಪಯನೀರ್ ತಂಡ ಅಂತ ನಮಗೆ ಸಿಕ್ಕಿತ್ತು. ಅದರಲ್ಲಿ ಕೆಲವು ಹಾಸ್ಯಮಯ ಘಟನೆಗಳು ಕೂಡ ನೆನಪಿಗೆ ಬರ್ತವೆ. ಫೈನಲ್ನಲ್ಲಿ ಮ್ಯಾಚ್ ನಡೀತಾ ಇದ್ದ ಹಾಗೆ ನಾವು ಅದನ್ನು, ನಮ್ಮದು ಒಂದು ವಿಕೆಟ್ ಮಾತ್ರ ಹೋಗಿತ್ತು ನಾವು ಗೆಲ್ಲುವಾಗ.
ಓಕೆ.
ಹೆನ್ರಿ ಅವರು ಔಟ್ ಆಗಿದ್ದರು, ನಾನು ಮತ್ತು ಗುರುರಾಜ ನಿಂತು ವಿನ್ ಮಾಡಿದ್ದೆವು. ಕಡೆ ಕಡೆಗೆ ಪ್ರೇಕ್ಷಕರ ಪ್ರೇಕ್ಷಕರ ಕಡೆಯಿಂದ ಘೋಷಣೆ ಮತ್ತು ಕೊಡುಗೆ, ಯಂಗ್ ಪಯನೀರ್ ಈ ತಂಡ ಈ ಮ್ಯಾಚನ್ನು ಗೆದ್ದರೆ ಅವರಿಗೆ ಇಷ್ಟು ಸಾವಿರ ರೂಪಾಯಿ ಹಾಗೆ.
ಹ್ಞೂ ಹ್ಞೂ
ನಾನು ಮನಸ್ಸಿನಲ್ಲಿ ಅಂದುಕೊಳ್ತಾ ಇದ್ದೆ, ನಾವು ಗೆಲ್ಲದಿದ್ರು ಪರವಾಗಿ ನೀವು ದುಡ್ಡು ಕೊಡಲಿಕ್ಕೆ ನನ್ನ ಆಕ್ಷೇಪ ಏನೂ ಇಲ್ಲ
ಹ್ಞೂ
ಹಾಗೆ.
ಸರಿ. ಕ್ರಿಕೆಟ್ನಲ್ಲಿ ನೋಡಿ, ಪ್ರತಿ ಬಾರಿಯೂ ಒಬ್ಬ ಆಟಗಾರನಿಗೆ ಅಥವಾ ಒಂದು ತಂಡಕ್ಕೆ ಪ್ರತಿ ಸಲನೂ ಶೈನ್ ಆಗೋಕ್ಕೆ ಆಗೋದಿಲ್ಲ.
ಸೊ ಮೈದಾನದಲ್ಲಿ ಹಿನ್ನಡೆ ಅಥವಾ ವೈಫಲ್ಯಗಳನ್ನು ನೀವು ಹೇಗೆ ನಿಭಾಯಿಸ್ತಾ ಇದ್ರಿ? ಇವುಗಳನ್ನೆಲ್ಲ ಹೇಗೆ ಹ್ಯಾಂಡಲ್ ಮಾಡ್ತಾ ಇದ್ರಿ?
ಈ ವೈಫಲ್ಯಗಳಿವೆ ಅಲ್ಲ, ಇವುಗಳನ್ನು ತೀರಾ ಮನಸ್ಸಿಗೆ ಹಚ್ಚಿಕೊಳ್ಬಾರ್ದು. ಯಾಕೆಂದರೆ ನಿಮ್ಮನ್ನು ಒಂದು ಸಲ ತುಂಬ ಮೇಲಕ್ಕಿಟ್ಟವರೇ ಇನ್ನೊಂದು ಸಲ ನಿಮ್ಮನ್ನು ಕೆಳಕ್ಕೆ ಬೀಳಿಸ್ಲಿಕ್ಕೆ ಸಾಕು. ನಮ್ಮ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳಿದ್ದಾನಲ್ಲ, ಏನನ್ನು ಮನಸ್ಸಿಗೆ ಹಚ್ಚಿಕೊಳ್ಬೇಡ, ನೀನು ನಿನ್ನ ಕೆಲಸ ಮಾಡು, ಉಳಿದದನ್ನೆಲ್ಲ ನನಗೆ ಬಿಡು ಅಂತೇಳಿ.
ನಿಮ್ಮ ಕೆಲಸ.
ಹಾಗೆ ಮನಸ್ಸಿಗೆ ಹಚ್ಚಿಕೊಳ್ಳಿಕ್ಕೆ ಇಲ್ಲ, ಮುಂದಿನ ಪಂದ್ಯಕ್ಕೆ ತಯಾರಾಗುವುದು ಅಷ್ಟೇ.
ಸರಿ. ಸೊ ಮಹತ್ವಾಕಾಂಕ್ಷಿ ಟೆನ್ನಿಸ್ ಬಾಲ್ ಕ್ರಿಕೆಟರ್ಗೆ ಕ್ರಿಕೆಟಿಗರಿಗೆ ನಿಮ್ಮ ಸಲಹೆ ಏನು? ಏನು ಅಡ್ವೈಸ್ ಮಾಡ್ತೀರಾ ನೀವು?
ಮೊದಲನಾಗಿ ಶಿಕ್ ಶಿಸ್ತು, ಹೌದು, ಡಿಸಿಪ್ಲಿನ್.
ಡಿಸಿಪ್ಲಿನ್.
ಆಮೇಲೆ ಬದ್ಧತೆ ಬೇಕು, ಆಮೇಲೆ ನಿಯಮಗಳ ಜ್ಞಾನ ಬೇಕು, ಮತ್ತು ಎಲ್ಲರೊಟ್ಟಿಗೆ ಬೆರೆಯುವ ಸಾಮರ್ಥ್ಯ ಬೇಕು. ಈಗ ಒಂದು ತಂಡದಲ್ಲಿ ಒಳ್ಳೆ ಆಟಗಾರರು ಇರ್ತಾರೆ, ಅವರು ಉಳಿದವರೊಟ್ಟಿಗೆ ಚೆನ್ನಾಗಿ ಬೆರೀಬೇಕು. ಇಲ್ಲಿದ್ರೆ ಏನು ಯೂತ ಸ್ಫೂರ್ತಿ ಇರುವುದಿಲ್ಲ, ಟೀಮ್ ಸ್ಪಿರಿಟ್ ಇರುವುದಿಲ್ಲ. ಈಗ ಗೆಲ್ಲಬೇಕಾದ್ರೆ ಎಲ್ಲರೂ ಸರಿಯಾಗಿ ಆಡಬೇಕು. ಕೆಲವರು ಚೆನ್ನಾಗಿ ಆಡ್ಬೋದು, ಆದರೆ ಎಲ್ಲರ ಸಹಕಾರ ಮಿದ್ರ ಮಾತ್ರ ಇದ್ದರೆ ಆಗ್ತದೆ. ಬ್ಯಾಟ್ಸ್ಮನ್ ರನ್ ಮಾಡ್ಬೋದು, ಆದರೆ ಅಲ್ಲಿ ಫೀಲ್ಡಿಂಗ್ ಮಾಡುವಾಗ ಕ್ಯಾಚ್ ಬಿಟ್ಟರೆ
ಸೊ ಟೀಮ್ ವರ್ಕ್, ಯೂನಿಟ್ ಆಗಿ ಆಡಬೇಕು ಅಂತ.
ಯೂತ ಸ್ಫೂರ್ತಿ ಬೇಕು, ಟೀಮ್ ಸ್ಪಿರಿಟ್ ಬೇಕು.
ಸರ್, ನಿಮ್ಮ ಪ್ರಕಾರ ಮುಂದಿನ ಕೆಲವು ವರ್ಷಗಳಲ್ಲಿ ಟೆನ್ನಿಸ್ ಬಾಲ್ ಕ್ರಿಕೆಟ್ ಎಲ್ಲಿಗೆ ಹೋಗುತ್ತೆ?
ಇದರಲ್ಲಿ ಕೆಲವು ಬದಲಾವಣೆಗಳು ಕಂಡು ಬರ್ತಾ ಇವೆ, ಒಳ್ಳೆಯ ಲಕ್ಷಣ ಅಂತ ಹೇಳ್ಬೋದು. I S P L ಅಂತ ಆಗ್ತಾ ಇದೆ, ಈಗ ಚಿಕ್ಕ ಮಟ್ಟದಲ್ಲಿ ಶುರುವಾಗಿದೆ, ಈಗ ಎರಡನೇ ಸೀಸನ್ ಪ್ರಾರಂಭ ಆಗಿದೆ.
ಸೀಸನ್ ಬ
ಇನ್ನು ಇದು ದೇಶವ್ಯಾಪಿಯಾಗಿ ಬಹಳಷ್ಟು ತಂಡಗಳು ಭಾಗವಹಿಸ್ಬೋದು ಅಂತ ಕಾಣ್ತದೆ ನನಗೆ. ಇದರಲ್ಲಿ ಖರ್ಚು ಕೂಡ ಕಡಿಮೆ, ಆದರೆ ಪ್ರಕ್ರಿಯೆ ಸ್ವಲ್ಪ ದೊಡ್ಡದಿದೆ ಅಂತ ಕಾಣುತ್ತೆ ಆಯ್ಕೆಯದ್ದು.
ಹ್ಞೂ
ಆದರೆ ಜನರಿಗೆ ಆಡಲಿಕ್ಕೆ ಖರ್ಚು ಕಡಿಮೆ, ಮತ್ತು ನಿಮಗೆ ಗಾಯಗಳಾಗೋದು ಕಡಿಮೆ.
ಹೌದು. ಸೊ ಟೆನ್ನಿಸ್ ಬಾಲ್ ಕ್ರಿಕೆಟ್ ಜಾಗತಿಕವಾಗಿ ಹೆಚ್ಚು ಮನ್ನಣೆ ಪಡಬೇಕೆಂದು ನೀವು ನಂಬ್ತೀರಾ?
ಖಂಡಿತ ಮನ್ನಣೆ ಪಡೆಯಬೇಕು, ಪಡೆಯುತ್ತದೆ,
ಆದರೆ ನೋಡಿ, ಟೆನ್ನಿಸ್ ಬಾಲ್ ಕ್ರಿಕೆಟ್ಗೆ ನಮ್ಮ ರಾಜ್ಯದಲ್ಲಿ ಯಾವುದೇ ಬೋರ್ಡ್ ಅಥವಾ ಅಸೋಸಿಯೇಷನ್ ಅಂತ ಇಲ್ಲ. ಇತ್ತೀಚೆಗೆ ನಮ್ಮ ಉಡುಪಿ ಜಿಲ್ಲೆಯಲ್ಲಿ ಉಡುಪಿ ಜಿಲ್ಲಾ ಟೆನ್ನಿಸ್ ಬಾಲ್ ಕ್ರಿಕೆಟ್ ಅಸೋಸಿಯೇಷನ್ ಸ್ಥಾಪನೆಯಾಗಿದೆ ಕಳೆದ ಕೆಲವು ಎರಡು ಮೂರು ವರ್ಷಗಳ ಹಿಂದೆ. ಸೊ ರಾಜ್ಯದಲ್ಲಿ ಕೂಡ ಇದೇ ಥರ ಒಂದು ಟೆನ್ನಿಸ್ ಬಾಲ್ ಕ್ರಿಕೆಟ್, ಕರ್ನಾಟಕ ರಾಜ್ಯ ಟೆನ್ನಿಸ್ ಬಾಲ್ ಕ್ರಿಕೆಟ್ ಅಸೋಸಿಯೇಷನ್ ಅಸ್ತಿತ್ವಕ್ಕೆ ಬಂದರೆ ಈ ಟೆನ್ನಿಸ್ ಬಾಲ್ ಕ್ರಿಕೆಟ್ನಲ್ಲಿ ಒಂದು ಸುಧಾರಣೆ ಆಗ್ಬೋದಾ?
ಖಂಡಿತ ಆಗ್ಬೋದು, ಆಗಬೇಕು ಕೂಡ. ಇಂಥ ಒಂದು ಬೋರ್ಡ್ ರಚನೆ ಆಗಬೇಕು. ಯಾಕೆಂದರೆ ಯಾರದೇ ಅಹವಾಲಾದರೆ ಅದು ಸಂಸ್ಥೆಯ ಮೂಲಕ ಬಂದರೆ ಮಾತ್ರ ಅದಕ್ಕೆ ಗಮನ ಕೊಡ್ತಾರೆ, ಇಲ್ಲಿದ್ದರೆ ಇಲ್ಲ. ನಾವೆಲ್ಲ ಸಂಘಟನೆ ಆದರೆ ಮಾತ್ರ ಇದು ಸಾಧ್ಯ ಇದೆ.
ಈ ಕರ್ನಾಟಕ ರಾಜ್ಯ ಟೆನ್ನಿಸ್ ಬಾಲ್ ಕ್ರಿಕೆಟ್ ಅಸೋಸಿಯೇಷನ್ನ ಪರಿಕಲ್ಪನೆಯೊಂದಿಗೆ ಐದು ವರ್ಷಗಳ ಹಿಂದೆ ಸ್ಥಾಪನೆಯಾದ ಸಂಸ್ಥೆ ನಮ್ಮ ಸ್ಪೋರ್ಟ್ಸ್ ಕನ್ನಡ.
ಎಂಬತ್ತು ತೊಂಬತ್ತರ ದಶಕದ ಹಿರಿಯ ಆಟಗಾರರನ್ನೆಲ್ಲ ಮತ್ತೆ ಒಗ್ಗೂಡಿಸಿ ರಾಜ್ಯದಲ್ಲೇ ಮೊತ್ತ ಮೊದಲ ಬಾರಿಗೆ ಲೆಜೆಂಡ್ಸ್ ಕಪ್ ಸಂಘಟಿಸಿ ಟೆನ್ನಿಸ್ ಬಾಲ್ ಕ್ರಿಕೆಟ್ ವದ ವಲಯದಲ್ಲೇ ಒಂದು ಕ್ರಾಂತಿಕಾರಿ ಬದಲಾವಣೆ, ಸುಧಾರಣೆಯ ಸಂಚಲನೆ ಮೂಡಿಸಿದ ಖ್ಯಾತಿಯ ಕೆ ಆರ್ ಕೆ ಆಚಾರ್ಯ, ಕೋಟ ರಾಮಕೃಷ್ಣ ಆಚಾರ್ಯ ಇವರ ಸಾರಥ್ಯದ ಸ್ಪೋರ್ಟ್ಸ್ ಕನ್ನಡ ತಂಡ ಕೂಡ ಬಹಳಷ್ಟು ಈ ಬಗ್ಗೆ ಪ್ರಯತ್ನ ಮಾಡ್ತಾ ಇದೆ. ಸೊ ಒಂದು ಅಸೋಸಿಯೇಷನ್ ಸ್ಥಾಪನೆ ರಚನೆಯಾದರೆ ಉತ್ತಮ ಎಂದು ನೀವು ನಂಬ್ತೀರಾ?
ಖಂಡಿತ ನಂಬ್ತೇನೆ. ಮತ್ತು ಇಷ್ಟರವರೆಗೆ ಅವರು ಇಂಥ ಲೆಜೆಂಡ್ಸ್ ಕಪ್ ಮಾಡಿದ್ದಾರಲ್ಲ, ಅದಕ್ಕೆ ಕೆ ಆರ್ ಆಚಾರ್ಯ ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮತ್ತು ಈ ಪಂದ್ಯಾವಳಿಯಲ್ಲಿ ಭಾಗವಹಿಸಿದ ಎಲ್ಲ ಆಟಗಾರರಿಗೂ ಅಭಿನಂದನೆ ಸಲ್ಲಿಸ್ತೇನೆ. ಇದರಲ್ಲಿ ವಿಶೇಷ ಇದೆ ಏನಂತ ಹೇಳಿದರೆ, ಈಗ ಅವರ ಪ್ರಾಯ ಮೀರಿರ್ತದೆ, ಫಿಸಿಕಲ್ ಫಿಟ್ನೆಸ್ ಇರುವುದಿಲ್ಲ. ಆದರೂ ಕೆಲವರು ಅದನ್ನು ಕಾಪಾಡಿಕೊಂಡು ಬಂದು ಉತ್ತಮ ಪ್ರದರ್ಶನ ನೀಡಿದ್ದಾರೆ. ಇದು ನಮ್ಮ ಜೀವನದಲ್ಲಿ ಬಹಳ ಒಳ್ಳೆಯ ಲಕ್ಷಣ, ನಮಗೆ ಮುಂದಕ್ಕೆ ಬೇಕಾಗ್ತದೆ. ಕ್ರಿಕೆಟ್ ಆಡಲಿಕ್ಕಾದರೂ ಒಂದು ಫಿಸಿಕಲ್ ಫಿಟ್ನೆಸ್ ಇಟ್ಕೊಳ್ಬೇಕಂತೇಳಿ ಅವರು ಮುಂದುವರಿತಾ ಹೋಗ್ತಾರೆ. ಆದ್ದರಿಂದ ಲೆಜೆಂಡ್ಸ್ ಕಪ್ಪು ಇನ್ನಷ್ಟು ಬರಲಿ ಅಂತೇಳಿ ನಾನು ಆಶಿಸ್ತೇನೆ. ಈ ಸಂಸ್ಥೆ ಕೂಡ ಬೇಗನೆ ಮುನ್ನಡೆ ಪಡೆಯಲಿ ಅಂತೇಳಿ ಆಶಿಸ್ತೇನೆ.
Thank you sir. ಈ ಟೆನ್ನಿಸ್ ಬಾಲ್ ಕ್ರಿಕೆಟ್ ಅಂದಾಗ ಅನೇಕರಲ್ಲಿ ಒಂದು ರೀತಿಯ ತಾತ್ಸಾರ ಮನೋಭಾವ ಇದೆ. ಆದರೆ ನೋಡಿ, ಅಂತಾರಾಷ್ಟ್ರೀಯ ಕ್ರಿಕೆಟಿಗರು ಅಭ್ಯಾಸ ನಡೆಸುವಾಗ ಟೆನ್ನಿಸ್ ಬಾಲ್ ಕೂಡ ಬಳಸ್ತಾರೆ. ಭಾರತ ತಂಡ ಸದ್ಯ ಆಸ್ಟ್ರೇಲಿಯಾ ಪ್ರವಾಸ ಕೈಗೊಂಡಿದೆ. ಆಸ್ಟ್ರೇಲಿಯಾದ ಆ ಬೌನ್ಸಿ ಪಿಚ್ಗಳಲ್ಲಿ ಪುಟಿದೇಳುವ ಚೆಂಡುಗಳನ್ನು ಸಮರ್ಥವಾಗಿ ಎದುರಿಸುವುದು ಹೇಗೆ ಎಂಬುದಕ್ಕೆ ಪರಿಹಾರ ನೀಡುವುದೇ ಈ ಟೆನ್ನಿಸ್ ಬಾಲ್. ಟೆನ್ನಿಸ್ ಬಾ ಟೀಮ್ ಇಂಡಿಯಾದ ಮಾಜಿ ಕೋಚ್ ಗ್ಯಾರಿ ಕರ್ಸ್ಟನ್ ಇವರು ಆ ಬೌನ್ಸಿ ಟ್ರ್ಯಾಕ್ಗಳಲ್ಲಿ ಆಡುವ ಕಲೆಯನ್ನು ಟೆನ್ನಿಸ್ ಬಾಲ್ ಅಭ್ಯಾಸದ ಮೂಲಕ ಆಟಗಾರರಿಗೆ ಕಲಿಸಿಕೊಡ್ತಾ ಇದ್ರು. ಸೊ ಈಗಲೂ ಭಾರತ ತಂಡ ತಂಡದ ಆಟಗಾರರು ಅದೇ ಆ ತಂತ್ರವನ್ನು ಮುಂದುವರಿಸ್ತಾ ಇದ್ದಾರೆ. ಸೊ ನೀವೇ ಏನು ಹೇಳ್ತೀರಾ ಈ ಟೆನ್ನಿಸ್ ಬಾಲ್ ಕ್ರಿಕೆಟ್ ಬಗ್ಗೆ?
ಟೆನ್ನಿಸ್ ಬಾಲ್ನ ಬಳಕೆ ಬಗ್ಗೆ ಅಂತ ಹೇಳುವುದು ನೀವು ಸರಿ, ಅದು ಬಹಳ ಒಳ್ಳೆಯ ಲಕ್ಷಣವೇ. ಆದರೆ ನಾವಿಲ್ಲಿ ಊರಿನಲ್ಲಿ ಬಳಸುವ ಟೆನ್ನಿಸ್ ಬಾಲ್ಗಿಂತ ಅದು ಸ್ವಲ್ಪ ವಿಭಿನ್ನವಾಗಿದೆ, ಸ್ವಲ್ಪ ಭಾರ ಆಗಿರ್ಬೋದು, ಸ್ವಲ್ಪ ಗಟ್ಟಿಯಾಗಿರಬಹುದು. ಅದಕ್ಕಾಗಿ ನಾನು ನೋಡಿದ್ದೇನೆ, ಬೌಲಿಂಗ್ ಮಾಡುವಾಗ ಏನೋ ಒಂದು ಯಂತ್ರ ಸಾಧನ ಬಳಸ್ತಾರೆ, ತುಂಬ ಮೇಲಿಂದ ಹಾಕುವ ಹಾಗೆ.
ಹೌದು.
ಕೆಲವು ಕಡೆ ಯಂತ್ರಗಳಿವೆ, ಚೆಂಡೆಸೆಯುವ ಯಂತ್ರಗಳಿವೆ. ಅವುಗಳನ್ನು ಬಳಕೆ ಮಾಡಿದರೆ ಆಯಾಯ ಪರಿಸ್ಥಿತಿಗೆ ಹೊಂದಿಕೊಂಡು ಆಟವಾಡುವಾಗ ನಮ್ಮನ್ನು ನಾವು ಸಜ್ಜುಗೊಳಿಸಿಕೊಳ್ಬಹುದು. ಈ ನಿಟ್ಟಿನಲ್ಲಿ ಅದು ಪ್ರಯತ್ನ ಶ್ಲಾಘನಾರ್ಹ.
ಸೊ ಟೆನ್ನಿಸ್ ಬಾಲ್ ಆಡೋದ್ರಿಂದ ಅದರಲ್ಲಿ ಭವಿಷ್ಯ ಇದೆಯಾ?
ಖಂಡಿತ ಇದೆ ಸರ್. ಯಾಕಂತ ಹೇಳಿದರೆ ಈವಾಗಲೇ ಅದರಲ್ಲಿ ತುಂಬ ಪ್ರಯತ್ನಗಳು ನಡೀತಾ ಇವೆ. I S P L ಅಂತ ಹೇಳಿದ್ದೇವೆ ನಾವು. ಇನ್ನು ಅದರಲ್ಲಿ ತುಂಬ ಸುಧಾರಣೆಯಾಗಿ ಭಾಳಷ್ಟು ತಂಡಗಳು ಬಂದರೆ, ಭಾಳಷ್ಟು ಪಂದ್ಯಾವಳಿಗಳು ನಡೆದರೆ ಅದಕ್ಕೂ ಹಣ ಹರಿದು ಬರ್ಲಿಕ್ಕೆ ಸಾಕು.
ಸೊ ನಿಮ್ಗೆ ಗೊತ್ತಿರ್ಬೋದು, ಮಾಸ್ಟರ್ ಬ್ಲಾಸ್ಟರ್ ಸಚಿನ್ ತೆಂಡೂಲ್ಕರ್, ಅದೇ ರೀತಿ ಕ್ಯಾಪ್ಟನ್ ಕೂಲ್ ಮಹೇಂದ್ರ ಸಿಂಗ್ ಧೋನಿ, ನಮ್ಮ ಕರ್ನಾಟಕದವರೇ ಆದ ದಾವಣಗೆರೆ ಎಕ್ಸ್ಪ್ರೆಸ್ ಆರ್ ವಿನಯ್, ಆಮೇಲೆ ಪೀಣ್ಯ ಎಕ್ಸ್ಪ್ರೆಸ್ ಅಭಿಮನ್ಯು ಮಿಥುನ್, ರಾಜ್ಯ ಕ್ರಿಕೆಟ್ ಕಂಡ ಅಪ್ರತಿಮ ಮ್ಯಾಚ್ ವಿನ್ನರ್ ದೊಡ್ಡ ಗಣೇಶ್, ಅಥವಾ ಇನ್ನಾವುದೇ ಕ್ರಿಕೆಟ್ ಸಾಧಕರ ಆರಂಭಿಕ ದಿನಗಳನ್ನು ನಾವು ನೋಡಿದರೆ ಅವರ ಬದುಕು ಆರಂಭ ಆರಂಭವಾಗಿರುವುದೇ ಈ ಟೆನ್ನಿಸ್ ಬಾಲ್ನಲ್ಲಿ.
ಮಿಥುನ್,
ಸೊ ಇದರಲ್ಲಿ ಖಂಡಿತ ಈ ಆಟವನ್ನು ಮುಂದುವರಿಸಿದರೆ ಒಳ್ಳೆಯ ಕ್ರಿಕೆಟರ್ ಆಗುವ ಸಾಧ್ಯತೆಗಳು ಕೂಡ ಇವೆ.
ಖಂಡಿತ ನೀವು ಹೇಳಿದಾಗ ಅದರಲ್ಲೇ ಇದೆ, ನೀವು ಹೇಳಿದ್ರಲ್ಲೇ ಇದೆ. ಪ್ರಾರಂಭದಲ್ಲಿ ಟೆನ್ನಿಸ್ ಬಾಲ್ನಲ್ಲಿ ಪ್ರಾರಂಭ ಮಾಡಿ ಆಮೇಲೆ ಹಾರ್ಡ್ ಬಾಲ್ ಟೆನ್ನಿಸಿಗೆ ಹೋಗೋದು.
ಈಗ ಮತ್ತೆ ನಿಮ್ಮ ವೈಯಕ್ತಿಕ ವಿಷಯಗಳ ಬಗ್ಗೆ ಬಗ್ಗೆ ಬಂದರೆ, ಕ್ರಿಕೆಟನ್ನು ಹೊರತುಪಡಿಸಿ ನೀವು ಇತರ ಯಾವುದೆಲ್ಲ ಹವ್ಯಾಸಗಳು ಇವೆ ಇವೆ ನಿಮ್ಮಲ್ಲಿ?
ಈಗ ಬ್ಯಾಂಕಿನಿಂದ ನಿವೃತ್ತನಾಗುವ ಸ್ವಲ್ಪ ಮೊದಲುವರೆಗೆ ಕ್ರಿಕೆಟ್ ನಿಲ್ಲಿಸಿದ್ದೆ ನಾನು. ಹಾಗಾದರೆ ಫಿಸಿಕಲ್ ಫಿಟ್ನೆಸ್ ಬೇಕು, ಮತ್ತು ಚಲನವಲನ ಎಲ್ಲ ಬೇಕು. ಆಮೇಲೆ ಬ್ಯಾಂಕಿನಿಂದ ನಿವೃತ್ತನಾದ ಮೇಲೆ ನಾನು ಪವರ್ ಲಿಫ್ಟಿಂಗ್ನಲ್ಲಿ ತೊಡಗಿಸಿಕೊಂಡಿದ್ದೆ. ನಾನು ಫಿಸಿಕಲ್ ಫಿಟ್ನೆಸ್ಗೆ ಜಿಮ್ಮಿಗೆ ಹೋಗ್ತಾ ಇದ್ದೆ. ನಮ್ಮ ಕಿನ್ನಿಗೋಳಿಯಲ್ಲಿ ವೀರಮಾರುತಿ ವ್ಯಾಯಾಮ ಶಾಲೆ ಅಂತ ಇದೆ.
ಹ್ಞೂ
ಅಲ್ಲಿ ನಮ್ಮ ವಿಶ್ವಮಟ್ಟದ ಪ್ರಶಸ್ತಿ ವಿಜೇತ ಅವರಿಗೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಪ್ರಥಮ ಸ್ಥಾನ ಸಿಕ್ಕಿತ್ತು ಪವರ್ ಲಿಫ್ಟಿಂಗ್ನಲ್ಲಿ, ವಿಜಯ್ ಕಾಂಚನ್ ಅಂತೇಳಿ.
ಓಕೆ. ಹಾಂ ಹಾಂ
ಅವರು ಹೇಳಿದ್ರು, ನೀವು ಯಾಕೆ ಅಭ್ಯಾಸ ಮಾಡಬಾರ್ದು, ನಿಮ್ಮ ಏಜ್ ಕೆಟಗರಿಗೆ ಇದೆ ಅಂತ ಹೇಳಿ. ಸರಿ ಅಂತ ಹೇಳಿದೆ. ಅವರು ನನಗೆ ತರಬೇತಿ ಕೊಟ್ಟು ನಾನು ಆಗಲೇ ಶುರು ಮಾಡಿದೆ. ಆಮೇಲೆ ನನಗೆ ರಾಜ್ಯ ಮಟ್ಟದಲ್ಲಿ, ಆಮೇಲೆ ರಾಷ್ಟ್ರ ಮಟ್ಟದಲ್ಲಿ, ಆಮೇಲೆ ಒಂದು ಸಲ ಎರಡು ಸಾವಿರದ ಹದಿನೇಳರಲ್ಲಿ ಏಷ್ಯಾ ಮಟ್ಟದಲ್ಲಿ ನಮ್ಮ ಕೆಟಗರಿಯಲ್ಲಿ ಬಹುಮಾನ ಸಿಕ್ಕಿದೆ.
ಹ್ಞೂ ಹ್ಞೂ ಓಕೆ. ಯಾವೆಲ್ಲ ದೇಶಗಳಲ್ಲಿ ಪ್ರವಾಸ ಮಾಡಿದ್ದೀರಾ?
ಒಂದು ಸಲ ಮಾತ್ರ ಹೊರಗೆ ದುಬೈಗೆ ಹೋಗಿದ್ದೆ, ಬೆಂಚ್ ಪ್ರೆಸ್ಸಿಗೆ ಅಂತೇಳಿ ಕಾಂಪಿಟೇಷನ್, ಅದರಲ್ಲಿ ಎರಡು ಕಂಚು ಸಿಕ್ಕಿತ್ತು ನನಗೆ.
ಹಾಂ ಹಾಂ ತುಂಬ ಖುಷಿಯಾಯಿತು. ಕ್ರಿಕೆಟ್ ಮಾತ್ರವಲ್ಲದೆ ಬೇರೆ ಕ್ರೀಡೆಗಳಲ್ಲಿ ಕೂಡ ನೀವು ತೊಡಗಿಸಿಕೊಂಡಿದ್ದೀರಾ. ಯೋಗಾಭ್ಯಾಸವನ್ನು ಮೈಗೂಡಿಸಿಕೊಂಡವರು, ಮತ್ತು ನೀವು ಈಗಾಗಲೇ ಹೇಳಿದ ಹಾಗೆ ದೇಶೀಯ ಪವರ್ ಲಿಫ್ಟಿಂಗ್ನಲ್ಲಿ ಭಾಗವಹಿಸಿ ಅನೇಕ ಪ್ರಶಸ್ತಿಗಳನ್ನು ಗೆದ್ದಿದ್ದೀರಾ. ಶುಭವಾಗಲಿ. ನನ್ನ ಕೊನೆಯ ಪ್ರಶ್ನೆ ನಿಮಗೆ, ಕ್ರಿಕೆಟ್ ನಮಗೆ ಏನು ಪಾಠಗಳನ್ನು ಕಲಿಸ್ತದೆ? ಕ್ರಿಕೆಟ್ ಪಂದ್ಯವನ್ನು ನೋಡೋದ್ರಿಂದಾಗಲಿ ಅಥವಾ ಆಡೋದ್ರಿಂದಾಗಲಿ ನಾವು ಕಲಿಯಬಹುದಾದ ಪ್ರಮುಖ ಪಾಠಗಳು ಯಾವುವು?
ಕ್ರಿಕೆಟ್ ಆಡುವವರಿಗೆ ನನ್ನ ಒಂದು ಹಿತಮಾತು ಏನಂತ ಹೇಳಿದರೆ, ನೀವು ಕ್ರಿಕೆಟ್ ಆಡೋದು ಮಾತ್ರ ಅಲ್ಲ, ಕ್ರಿಕೆಟ್ ಆಡೋದನ್ನು ನೋಡಿ ನಿಮ್ಮ ಆಟ ತನ್ನಷ್ಟಕ್ಕೆ ಸುಧಾರಣೆ ಆಗ್ತದೆ ಅಂತೇಳಿ. ಈಗ ನಾವು ಸಣ್ಣ ಮಟ್ಟದಲ್ಲಿ ಆಡ್ತೇವೆ, ನೀವು ದೊಡ್ಡ ಮಟ್ಟದ ಪಂದ್ಯಗಳನ್ನು ನೋಡಿ ಮತ್ತು ವಾಪಸ್ ಬಂದಾಡಿ ನಿಮಗೆ ಗೊತ್ತಾಗ್ತದೆ. ಉದಾಹರಣೆಗೆ ನಾವು ಇಲ್ಲಿ ಮಂಗಳೂರು ವಲಯದಲ್ಲಿ ಆಡ್ತಾ ಇದ್ದೇವೆ, ನಾವು ಹುಬ್ಬಳ್ಳಿಗೆಲ್ಲ ಹೋಗಿ ಅವರು ಹೊಸ ಬಾಲಿಗೆ ಆರಂಭದಲ್ಲಿ ಒಂದು ಹೊಡೆಯುವ ರೀತಿ ಕಲಿತು ಅದನ್ನು ನಾವು ಇಲ್ಲಿ ಬಂದ ಕೂಡಲೇ ಅನುಸರಿಸಿ ಇಲ್ಲಿನ ಬೌಲರ್ಗಳು ನಮಗೆ ಏನೂ ಅಲ್ಲ ಅಂತ ಆಗ್ತಾ ಇತ್ತು. ಅದೇ ಕೆಲವೊಮ್ಮೆ ಎಂತ ಮಾಡುವುದರಿಂದ ಕಲಿ, ಕೆಲವನ್ನು ನೋಡುವುದರಿಂದ ಕಲಿ, ಕೆಲವೊಮ್ಮೆ ಸುಜ್ಞಾನದಿಂದ ನೋಡುತ್ತಾ ಹಾಗೆಲ್ಲ ಹೇಳಿದಾರಲ್ಲ ಕವಿಗಳು.
ನೋಡುವುದರಿಂದ ಕಲಿ.
ಹಾಗೆ ಎಲ್ಲವನ್ನು ಯಾವುದೇ ರೀತಿಯಲ್ಲಿ ಕಲಿಬೋದು, ಬೇರೆಯವರನ್ನು ನೋಡಿ ಅಥವಾ ನಾವೇ ಅಭ್ಯಾಸ ಮಾಡಿ ಯಾವುದರಿಂದಲೂ ಮಾಡಬಹುದು, ನಮ್ಮ ಆಟ ಸುಧಾರಿಸ್ಬೋದು.
ಓಕೆ ಸರ್, ಕಾರ್ಯಕ್ರಮವನ್ನು ಮುಗಿಸುವ ಸಮಯ ಬಂದಿದೆ.
ಹ್ಞೂ ಹಾಂ, ನಮ್ಮ
ಬೇರೆ ಏನಾದರೂ ಹೇಳಲಿಕ್ಕಿದೆಯಾ?
ಕ್ರಿಕೆಟ್ನ ಬಗ್ಗೆ ಹೇಳುವುದಾದರೆ ಕೆಲವು ಆಟಗಾರರ ಬಗ್ಗೆ ಹೇಳ್ಬೋದು. ನಮಗೆ ನಾವಂದರೆ ಹಾರ್ಡ್ ಬಾಲ್ ಟೆನ್ನಿಸ್, ಇದು hard ball cricket tournament start ಮಾಡಿದ್ದು ಬ್ಯಾಂಕ್ ಸೇರಿದ ಮೇಲೆ ಕೆಲವೆಲ್ಲ ಒಳ್ಳೆಯ ಆಟಗಾರರ ಬಗ್ಗೆ ಹೇಳಬೇಕು. ಮೊದಲನೇದಾಗಿ ಜೇಮ್ಸ್ ವಿಲ್ಸನ್ ಅಮ್ಮಣ್ಣ ಅಂತೇಳಿ, ಕಟ್ಟಾ ಕ್ರಿಕೆಟಿಗ, ಬಹಳ ಡೆಡಿಕೇಟೆಡ್. ಅವ್ರು ನೋಡಿದ್ರಲ್ಲೇ ಅವರು ಟೊಪ್ಪಿಗೆ ಧರಿಸ್ತಿರ್ಲಿಲ್ಲ. ನಾವು ಟೊಪ್ಪಿಗೆ ಧರಿಸ್ತಿದ್ದು ಯಾಕೆಂತೇಳಿದರೆ ಕಣ್ಣಿಗೆ ನೇರವಾಗಿ ಸೂರ್ಯನ ಬಿಸಿಲು ಬಿದ್ದು ದೃಷ್ಟಿ ಸ್ವಲ್ಪ ಎಫೆಕ್ಟ್, ಧರಿಸ್ತಿರ್ಲಿಲ್ಲ. ಆದರೆ ಬಹಳ ಗ್ರಿಟ್ಟೆಡ್, ಒಳ್ಳೆ ಬೌಲರ್. ಹಾಂ, ಆಗ ಒಂದು ಸಲ ಮಂಗಳೂರಿನಲ್ಲಿ ಪ್ರದರ್ಶನ ಪಂದ್ಯ ಆಗಿತ್ತಂತೆ. ಇವರಾಗ ಫಾಸ್ಟ್ ಬೌಲರ್ ಆಗಿದ್ದರು. ಆಮೇಲೆ ನಮ್ಮೊಟ್ಟಿಗೆಲ್ಲ ಆಡುವಾಗ ಕಟ್ಟರ್ಸ್ ಆಗ್ತಿದ್ರು, ಬೇಗ ಕಡಿಮೆ ಮಾಡಿ. ಆಗ ಅವರು ಅವರ ಬೌಲಿಂಗ್ನಲ್ಲಿ ಬೋರ್ಡೆ ಅಂತ ಹೇಳಿ, ಚಂದು ಬೋರ್ಡೆ ಅಂತ ಕೇಳಿರ್ಬೋದು ನೀವು ಹೆಸರು, ಅವರನ್ನು ಬೋಲ್ಡ್ ಮಾಡಿದ್ರಂತೆ.
ಓಕೆ.
ಚಂದು ಬೋರ್ಡೆ ಅವರನ್ನು ಜನ ತಮಾಷೆ ಮಾಡ್ತಿದ್ರು ಜೇಮ್ ವಿಲ್ಸನ್ ಜೇಮ್ಸ್ ವಿಲ್ಸನ್ನಿಗೆ. ಆ ದಿನ ಇಡೀ ದಿನ ಅವರು ವೈಟ್ಸ್ನಲ್ಲೇ ಮಂಗಳೂರಿನಲ್ಲಿ ತಿರುಗಾಡ್ತಿದ್ರಂತೆ, ಖುಷಿಯಿಂದ, ಭಾಳ ಹೆಮ್ಮೆಯಿಂದ.
ಹ್ಮ್ ಹ್ಮ್ ಖುಷಿಯಿಂದ.
ಒಬ್ಬರು ಅವರು. ಮತ್ತು ನಮ್ಮ ಹೆನ್ರಿ ಮಾರ್ಟಿನ್ ರೊಡ್ರಿಗನ್ಸ್ ನಮ್ಮ ಟೀಮ್ನಲ್ಲಿದ್ದರು, ಒಳ್ಳೆ ಜೆಂಟಲ್ಮ್ಯಾನ್ ಆಟಗಾರ, ಒಳ್ಳೆ ಬ್ಯಾಟಿಂಗ್ ಇತ್ತು. ಆಮೇಲೆ ಕೊನೆಗೆ ಅವರ ಬೌಲಿಂಗ್ ಸೇವೆಯನ್ನು ನಾವು ಪಡ್ಕೊಳ್ತಿದ್ರು. ಮಿಕ್ಸೆಡ್ ಬೌಲಿಂಗ್ ಮಾಡ್ತಿದ್ರು, ಫಾಸ್ಟ್ ಕಟ್ಟರ್ಸ್, ಸ್ಪಿನ್ ಎಲ್ಲ ಮಾಡ್ತಿದ್ರು. ಆಮೇಲೆ ಎಡಗೈ ಬೌಲರ್ ಚಂದ್ರಶೇಖರ್ ಶೆಟ್ಟಿಗಾರ್ ಅಂತೇಳಿ ಒಂದು ಸಲ ಅವನನ್ನು ನಮ್ಮನ್ನು ಬೆಂಗಳೂರಿಗೆ ಕರ್ಕೊಂಡು ಹೋಗುವ ಮೊದಲು ಅಲ್ಲಿ ಬೆಂಗಳೂರಿನಲ್ಲಿ ಅವನನ್ನು ನಮ್ಮ ಟೀಮ್ನಲ್ಲಿ ಆಡಿಸಿದ್ರು. ಎದುರಿನ team B U C C ಅಂತೇಳಿ ಒಳ್ಳೆ ಒಳ್ಳೆ ಆಟಗಾರರಿದ್ದರಂತೆ ಅದರಲ್ಲಿ. ಇವನನ್ನು ಒಂದೇ ಸೈಡ್ನಿಂದ ಬೌಲಿಂಗ್ ಪಂದ್ಯದ ಕೊನೆಯವರೆಗೆ ಮಾಡಿಸಿ, ಕ್ಷಮಿಸಿ, ಕೊನೆಯವರೆಗೆ ಮಾಡಿಸಿ ಇವನಿಗೆ ಏಳು ವಿಕೆಟ್ ತಗೊಂಡ್ರಂತೆ ಅವನು. ಆಮೇಲೆ ನಮ್ಮೊಟ್ಟಿಗೆ ಬೇರೆ ಬೇರೆ ಕಡೆ ಬಂದು ಐದು ಐದು ವಿಕೆಟ್ ಹಾಗೆಲ್ಲ ತಗೊಂಡು ಭಾಳ ಒಳ್ಳೆ ಹೆಸರು ಮಾಡಿದ. ಒಂದು ಸಲ ಅವನು ಬ್ಯಾಟಿಂಗ್ನಲ್ಲಿ ಮಿಂಚಿದ್ದಾನೆ. ಹುಬ್ಬಳ್ಳಿಯಲ್ಲಿ ಒಂದು ಪಂದ್ಯದಲ್ಲಿ ತೊಂಬತ್ತ ಐದು ರನ್ ಏನೋ ಮಾಡಿದ. ಆಮೇಲೆ ಇಡೀ ಕೆರಿಯರ್ನಲ್ಲಿ ಅವನು ನೂರು ರನ್ ಆಗಲಿಲ್ಲ, ತೊಂಬತ್ತೈದರಲ್ಲೇ ನಿಂತು ಹೋಯಿತು.
ಹ್ಮ್ ಹ್ಮ್ ಹ್ಮ್
ಹಾಗೆ ಒಂದು ಮೂರ್ನಾಲ್ಕು ಜನ. ಮತ್ತೊಬ್ಬರು ಹೊಡಿಬಡಿಯ ದಾಂಡಿಗ ವೀರಸಿಂಹ ಶೆಣೈ ಅಂತ ಇದ್ದರು. ಕೊನ್ರಾಡ್ ಅಂತ ಹೇಳಿ ವೆಸ್ಟ್ ಇಂಡೀಸ್ ಒಬ್ಬ ಆಟಗಾರರು ಇಲ್ಲಿ ಬಂದಿದ್ದರು ಮಣಿಪಾಲದಲ್ಲಿ. ಅಲ್ಲಿ ಒಂದು ಸಣ್ಣ ಗ್ರೌಂಡ್ ಇತ್ತು, ಅಲ್ಲೇ ಮತ್ತೆ ಮ್ಯಾಚ್ ಆಗಲಿಲ್ಲ.
ಹ್ಮ್
ಅಲ್ಲಿ ಒಂದು ಮ್ಯಾಚ್ ಆಗಿತ್ತು ಪ್ರದರ್ಶನ ಪಂದ್ಯದಲ್ಲಿ.
ಹ್ಮ್
ಹಾಗೆ ಇವರು ಸಿಕ್ಕಾಪಟ್ಟೆ ಸಿಕ್ಸರೆಲ್ಲ ಬಾರಿಸಿದರು, ಅವರ ಹೆಸರು ಬಂದಿತ್ತು ಉದಯವಾಣಿಯಲ್ಲಿ. ಆಮೇಲೆ ನಮ್ಮೊಟ್ಟಿಗೆ ಆಡುವಾಗ ಹುಬ್ಬಳ್ಳಿಯಲ್ಲಿ ಒಂದು ಮ್ಯಾಚಿನಲ್ಲಿ ಅದರಲ್ಲಿ ಪಂದ್ಯಾವಳಿಯದ್ದು ಫಲಿತಾಂಶ ಹೇಗೆ ಅಂತ ಹೇಳಿದರೆ, ಲೀಡ್ ಸಿಕ್ಕಿದರೆ ಸಾಕು ಫಸ್ಟ್ ಇನ್ನಿಂಗ್ಸ್ನಲ್ಲಿ ಅಷ್ಟೇ, ಲೀಡ್ ಆಗುವವರೆಗೆ ನಿಧಾನವಾಗಿ ಆಡಿದರು. ಆಮೇಲೆ ಒಂದು ಬಡ್ದು ಸ್ಟೇಡಿಯಂನ ಅಲ್ಲಿ ಪ್ರೇಕ್ಷಕರ ಗ್ಯಾಲರಿ ಅಲ್ಲಿಯವರೆಗೆಲ್ಲ ಮೂರು ನಾಲ್ಕು ಸಿಕ್ಸರೆಲ್ಲ ಆಡಿದ. ಹಾಗೆ ಅವನ ಬ್ಯಾಟಿಂಗು ಒಂದು ನೆನಪಿದೆ. ಮತ್ತು ನಮ್ಮ ಗುರುರಾಜ ಬೆಸ್ಟ್ ಆಲ್ರೌಂಡರ್, ಆದರೆ ನಮ್ಮ ಗ್ರಾಚಾರ, ಅವನ ಸೇವೆ ತುಂಬ ಹೊತ್ತು ನಮಗೆ ಸಿಗಲಿಲ್ಲ.
ಇವತ್ತವರು ನಮ್ಮ
ಹೀಗೆ ಭಾಳಷ್ಟು ಮಂದಿ ಆಟಗಾರರಿದ್ದಾರೆ. ಇವರ ಹೆಸರು ಹೇಳಲೇಬೇಕು. ಅವರ
ಓಕೆ, ಈ ಟೆನ್ನಿಸ್ ಬಾಲ್ ಕ್ರಿಕೆಟ್ನಲ್ಲಿ ನೀವು ಪ್ಯಾರಡೈಸ್ ಬನ್ನಂಜೆ ತಂಡದ ನಾಯಕತ್ವವನ್ನು ಕೂಡ ಬಹಳಷ್ಟು ವರ್ಷಗಳ ಕಾಲ ವಹಿಸಿದ್ದುಂಟು, ಮತ್ತು ಆ ನಾಯಕತ್ವ ಸ್ಥಾನಕ್ಕೆ ಒಂದು ನ್ಯಾಯ ಕೂಡ ಒದಗಿಸಿಕೊಟ್ಟಿದ್ದೀರಾ. ಸೊ ಎಷ್ಟು ಖುಷಿಯಾಗುತ್ತೆ ಆ ಒಂದು ತಂಡದ ಬಲಿಷ್ಠ ತಂಡ, ಆ ತಂಡದ ನಾಯಕತ್ವವನ್ನು, ಜವಾಬ್ದಾರಿಯನ್ನು ನೀವು ಗಳಿಸಿದ ನಿಮಗೆ ಎಷ್ಟು ಖುಷಿ ತಂದಿದೆ?
ಬಹಳಷ್ಟು ಖುಷಿ ತಂದಿದೆ. ಆದರೆ ಎಲ್ಲ ಆಟಗಾರರ ಸಹಕಾರ ಬೇಕೇ ಬೇಕು ನೋಡಿ. ಅದರಲ್ಲಿ ಏನಾದರೂ ಅವರದ್ದು ಅಸಹನೆ ಅಥವಾ ಅವರಿಗೆ ಏನಾದರೂ ತೃಪ್ತಿ ಇಲ್ಲದ ಇಲ್ಲ ಇರುವುದು ಅದೆಲ್ಲ ಬರಬಾರ್ದು ನೋಡಿ. ಅಂಥದ್ದೇನು ಬರಲಿಲ್ಲ ದೇವರ ದಯೆಯಿಂದ. ಆದರೆ ಕೊನೆಗೊಮ್ಮೆ ನಾಯಕತ್ವ ಬಿಟ್ಟುಕೊಟ್ಟೆ ನಾನು. ಆಮೇಲೆ ನಾವು ಕುಂದಾಪುರದಲ್ಲಿ ರಾಜ್ಯ ಮಟ್ಟದ ತಂಡದಲ್ಲಿ ಗುರುರಾಜ ನಾಯಕತ್ವ ವಹಿಸಿಕೊಂಡು ಆಮೇಲೆ ಮುಂದೆ ಅವನೇ ನಾಯಕನಾದ.
ಆಲ್ರೈಟ್ ಸರ್, ಹಾಗಾದರೆ ಈ ಕಾರ್ಯಕ್ರಮವನ್ನು ಮುಗಿಸೋಣ. ಇವತ್ತಿನ ದಿನ ನೀವು ನಮ್ಮ ಸ್ಟುಡಿಯೋಗೆ ಬಂದು ಈ ಸಂದರ್ಶನ ಕಾರ್ಯಕ್ರಮದಲ್ಲಿ ಭಾಗಿಯಾದ್ದಕ್ಕಾಗಿ ನಿಮಗೆ ಮೆನಿ ಮೆನಿ thanks. ಹಾಗೆ ಕಾರ್ಯಕ್ರಮವನ್ನು ವೀಕ್ಷಿಸಿದ ಸ್ಪೋರ್ಟ್ಸ್ ಕನ್ನಡದ ಸಮಸ್ತ ವೀಕ್ಷಕರಿಗೆ ಕೂಡ ಧನ್ಯವಾದಗಳು.
ಎಲ್ಲರಿಗೂ ಧನ್ಯವಾದ.